ಸರ್ ಸರ್ ನಾವು ಬಸವನಗುಡಿ ಕ್ಷೇತ್ರದಿಂದ ಬಂದಿದ್ದೀವಿ. ಇಪ್ಪತ್ತು ವರ್ಷದಿಂದ ಒ ಬಿ ಸಿಲಿ ಕೆಲಸ ಮಾಡ್ತಾಯಿದ್ದೀನಿ. ನನಗೆ ಕಾಲು ಆಪ್ರೇಷನ್ ಆಗಿದೆ. ಮೂರು ಚಕ್ರದ ವಾಹನ ಮತ್ತು ಯಾವುದಾದ್ರು ನಿಗಮ
ಓಕೆ, ಕೊಡಿ, ಕೊಯ್ ಕೊಡಿ.
ಸಹಾಯ ಮಾಡಿ ಸರ್.
ಅಲ್ಲಿ ಬಿಡಿ, ಅಲ್ಲಿ ಬಿಡಿ.
ನೋಡಿ,
ನನಗೆ ಅಂಗವಿಕಲ ಅಣ್ಣ, ನನಗೆ ಓಡಾಡಕ್ಕೆ ಗಾಡಿ ಇಲ್ಲ ಅಣ್ಣ.
ಫೋರ್ ವೀಲರ್ ಬೇಕು.
ಹಾಂ.
ಹಾ, ಫೋರ್ ವೀಲರ್ ಬೇಕು, ಕೊಡಿಸ್ಕೊಡ.
ಫೋರ್ ವೀಲರ್ ಬರ್ಕೊಳ್ಳಿ.
ಏ ಬರ್ಕಳಪ್ಪ, ಒಂದು ಫೋರ್ ವೀಲರ್.
ನಮಗೆ ತುಂಬ ತೊಂದರೆ ಇದೆ, ಏನಾದರೂ ಒಂದು ಆಧಾರ ಮಾಡಿಕೊಡಿ. ಇಷ್ಟು ನಮ್ಮ ಯಜಮಾನ್ರಿಗೂ ಇಪ್ಪತ್ತೆಂಟು ವರ್ಷ ಆಯಿತು, ಸ್ಲೋ ಕೊಡ್ದು ಈ ಹ್ಯಾಂಡಿಕ್ಯಾಪ್ಟ್ ಹುಡುಗ ಇಬ್ಬರೇ.
ಈಗ ಅವನಿಗೆ ಒಂದು ಫೋರ್ ವೀಲರ್ ಕೊಡ್ಸೋಣ.
ಹಾಂ, ನಮ್ಮ ಮಗ ಇವನು. ಹಾಂ, ಆಮೇಲೆ ಏನಾದರೂ ಒಂದು ಆಧಾರ ಮಾಡಿಕೊಡಿ ಸ್ವಾಮಿ, ನಮಗೇನು ಇಲ್ಲ, ನಲ್ವತ್ತು ವರ್ಷ.
ಬೇರೆ ಯಾವ್ದಾದ್ರು ನಿಗಮದಿಂದ ದುಡ್ಡು ಕೊಡಿಸ್ಕೊಳ್ಳೋಣ.
ಓಕೆ
ನನ್ನ ಹೆಸರು ಅಸ್ಲಂ ಪಾಷಾ ಅಂತ. ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲ ಓಡಾಡಿ ರಾತ್ರಿ ಹಗಲು ಎಲ್ಲ ಕೆಲಸ ಮಾಡಿಸಿದ್ದೀನಿ ಸ್ವಾಮಿ. ನಾನು ಇಡೀ ಕಾರ್ಯಕರ್ತರನ್ನೆಲ್ಲ ಟೀಮ್ ಕಟ್ಟಿ ನಾನು ಮಾಡಿದ್ದೀನಿ ಸ್ವಾಮಿ. ನನಗೋಸ್ಕರ ಬಂದಿಲ್ಲ ಸ್ವಾಮಿ, ಜನರಿಗೋಸ್ಕರ. ನಮ್ಮ ಒಂದು ವೆಂಡಿಂಗ್ ಝೋನು ಮತ್ತು ನಮ್ಮ ಸಮೃದ್ಧಿ ಯೋಜನೆಯಲ್ಲಿ ಎಲ್ಲ ಜಾತಿಗೆ ಹತ್ತತ್ತು ಸಾವಿರ ಕೊಡ್ತಾಯಿದ್ರು, ಅದು ನಿಲ್ಲಿಸ್ಬಿಟ್ಟಿದ್ದೀರ ಸ್ವಾಮಿ. ಎಲ್ಲ ಜಾತಿ ಕೊಡಬೇಕು. ಹಾಗೂ ಕೂಡ ನಮ್ಮ ನಿವೇಶನಗಳು ಆರು ಜಿಲ್ಲೆ ಆರು ತಾಲೂಕುಗಳಲ್ಲೂ ಒಂದು ಕೂಡ ಬೀದಿ ಬದಿ ವ್ಯಾಪಾರಸ್ಥರ ಜಿಲ್ಲಾಧ್ಯಕ್ಷನಾಗಿದ್ದೀನಿ. ನಮ್ಮ ಪ್ರದೀಪ್ ಈಶ್ವರ್ ಅವರಿಗೆ ರಾತ್ರಿ ಹಗಲು ಕೆಲ್ಸ ಕೆಲಸ ಮಾಡಿದ್ದೀವಿ. ನೀವು ನಿಮ್ಮ ಪಕ್ಕದಲ್ಲೇ ನಿಂತಿದ್ದೀನಿ. ನೀವು ಬಂದಾಗ ನಾನು ನಾನು ಕಾಲು ಮುಗ್ದಿದ್ದೀನಿ. ದಯವಿಟ್ಟು ಚಿಕ್ಕ ಕ್ಯಾನ್ವಾಸ್ ಬಂದಿದ್ರಲ್ಲ ಸ್ವಾಮಿ, ನಾನು ಪಕ್ಕದಲ್ಲೇ ನಿಂತಿದ್ದೀನಿ ಸ್ವಾಮಿ. ನಮ್ಮ ಕಷ್ಟ ಇದೆ.
Very good. ಈಗ ನೀನು ನಮ್ಮ ಪಾರ್ಟಿನಲ್ಲಿ ಕೆಲಸ ಮಾಡಿದ್ಯಾ, ನಿನಗೆ ಪಾರ್ಟಿಯಿಂದ ಏನು ಸಹಾಯ ಮಾಡೋಕ್ಕಾಗ್ತದೆ ಅದನ್ನು ನೋಡೋಣ. ಇಲ್ಲಿ ಏನು ಬರ್ದಿದ್ಯಾ ಅಂತ ನೋಡ್ತೀನಿ ನಾನು.
ನೋಡ್ಕೊಂಡು ಸಾಹೇಬ್ರು ಇದು ಮಾಡ್ತಾರೆ. ನಿಮ್ದೇನು ಏನಾಗಬೇಕು ಅಂತ ಹೇಳಿ
ಸರ್, ನಮ್ಮ ಕೊಟ್ಟಿದ್ದೀವಿ. ನಾವು ಶಿಡ್ಲಘಟ್ಟ ಕೆ ಪಿ ಸಿ ಸಿ ಅಲ್ಲಿ ಜಾಯ್ನ್ ಆಗಿದ್ದೀವಿ. ನಮಗೆ ಒಂದು ಪೋಸ್ಟ್ ಕೊಟ್ಟವ್ರೆ. ನಾವು ಇಲಿಯಾಸ್ ಅಂತ, ನನ್ನ ಬೀದಿ ಬದಿ ವ್ಯಾಪಾರ.
ಏನಾಗ್ಬೇಕಂತ
ನಾವು ನಮಗೆ ವೆಂಡಿಂಗ್ ಝೋನ್, ಬೀದಿ ವ್ಯಾಪಾರಕ್ಕೆ ವೆಂಡಿಂಗ್ ಝೋನ್ ಮಾಡಿಕೊಡ್ಬೇಕು. ಶಿಡ್ಲಘಟ್ಟ ಶಿಲ್ಘಟ್ಟಿಂದ ಚಿಕ್ಕಬಳ್ಳಾಪುರ ಇಷ್ಟೇ ಭಾಳ ಅನುಕೂಲ ಸರ್, ಮಾಡಿಕೊಡ್ಬೇಕು ಸರ್. ಭಾಳ ಕಷ್ಟ ಬೀಳ್ತಾ ಇದ್ದೀವಿ ನಾವು.
ನಾನು ಫಿಸಿಕಲ್ ಹ್ಯಾಂಡಿಕ್ಯಾಪು, ಸೋಷಿಯಲ್ ವರ್ಕರು. ಅದು ಸೈಬರ್ ಓಪನ್ ಮಾಡಬೇಕಂತ ಬಿ ಡಿ ಎ ಕಾಂಪ್ಲೆಕ್ಸ್ನಲ್ಲಿ ವಿನಂತಿ ಮಾಡ್ತಾ ಬಿಡ್ತೀನಿ ಸರ್.
ಬಿ ಡಿ ಎ ಕಾಂಪ್ಲೆಕ್ಸ್ನಲ್ಲಿ ಅಂಗಡಿ ಕೇಳ್ತಾ ಇದೆಯಾ?
ಒಂದು ನಿಮಿಷ. ಹೌದಾ ಸರ್? ನಾನು ಸೋಷಿಯಲ್ ವರ್ಕರು ಅದಕ್ಕೆ.
ಕಣ್ಣು ಕಾಣೋದಿಲ್ಲ.
ಸರ್, ನಂಗೆ ಸರ್ ನಾನು ಕೆ ಪಿ ಎಸ್ ಸಿಯಲ್ಲಿ ಅರ್ಜಿ ಹಾಕಿದ್ದೆ, ಅದು ಲಿಸ್ಟಲ್ಲಿ ಹೆಸರು ಬಂದಿಲ್ಲ ನಂದು, ಫೈನಲ್ ಲಿಸ್ಟಲ್ಲಿ.
ಎಮ್ ಎ ಓದಿದ್ಯಾ?
ಹಾಂ ಸರ್, ಎಮ್ ಎ ಕಂಪ್ಲೀಟ್ ಆಗಿದೆ.
ಕಂಪ್ಲೀಟ್ ಆಯ್ತಾ?
ಆಯ್ತು, ಪೊಲಿಟಿಕಲ್ ಸೈನ್ಸಲ್ಲಿ ಎಮ್ ಎ ಆಗಿದೆ ಸರ್.
ಓ, ಪೊಲಿಟಿಕಲ್ ಸೈನ್ಸ್ ಎಮ್ ಎ ಮಾಡಿದ್ಯಾ?
ಹಾಂ ಸರ್.
ನೋಡೋಣ, ಈಗ ನೀನು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಇದೆಯಾ?
ಹಾಂ, ಹೌದು ಸರ್.
ಕೊಡಿ ಸಾಹೇಬ್ರು ಮಾತಾಡ್ತಾರೆ.
ಈಗ ಪೊಲಿಟಿಕಲ್ ಸೈನ್ಸ್ ಪಾಸ್ ಮಾಡಿದೆಯಲ್ಲ, ಕಣ್ ಕಾಣಲ್ಲ ನಿನಗೆಲ್ಲ?
ಎರಡೂ ಕಣ್ ಕಾಣಲ್ಲ.
ಎರಡೂ ಕಣ್ ಕಾಣಲ್ಲ, ಪಾಠ ಮಾಡೋಕ್ಕಾಗತ್ತಾ?
ಮಾಡ್ತೀನಿ.
ಆ ನೋಡೋಣ, ಅದು ನಾನು ಬ್ರಹ್ಮಕುಮಾರಿ ಸಂಘದವರ. ಕೂತು ಕೂತ್ಕೊ ಕೂತ್ಕೊ.
ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ, ಹೇಳಿ ಹಂಗೆ.
ಮಾಡಿದ್ದೀನಿ. ನಾನು ವಿಜಯಗೌಡ ಪಾಟೀಲ್ ಅಂತಂದು ಐವತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷ ಅದು ನೋಡ್ರಿ ಅವ್ರು ಮಾಡಿ ಮಾಡಿ ಅವ್ರು ಸರ್ ಅವ್ರು ಆಕಿದ್ ನೋಡಿ, ಆಕಿ ಆಕಿದ್ ನೋಡ್ರಿ ಅದು ಅರ್ಜುನ್
ಹೇಳಿ ಹೇಳಿ, ಇದು ಅರ್ಜಿದೊಂದು ಸ್ವಲ್ಪ ಇವ್ರದ್ದು ಹಾಕಿದ್ದು ಹೇಳಿ ಹೇಳಿ ನೀವು ಸಾಹೇಬ್ರು ನೋಡ್ತಾರೆ.
ಸರ್. ಸರ್ ನಾವು ವಿಜಯಗೌಡ ಪಾಟೀಲ್ ಅಂತಂದು ನವಲಗುಂದ ಧಾರವಾಡ ಡಿ ಸಿ ಸಿ ಉಪಾಧ್ಯಕ್ಷನಿಗೆ ಐವತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡಿದ್ದೀನಿ. ಜೈನ ಕಮ್ಯುನಿಟಿಗೆ ಅವಕಾಶ ಮಾಡಿ ನಿಗಮ ಮಂಡಳಿಗೆ ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ.
ಆಶಾ ಅಂತಲೇ ನಿನ್ನ ಹೆಸರು?
ಆಶಾ ಅಂತ, ಹಾ, ಆಶಾ ಪವರ್,
ಆಶಾ ಪವಾರ್. ಆಶಾ ಪವಾರ್. ಹೌದು ಸರ್.
ಆಶಾ ಪದವೀಧರ್
ಆಶಾ ಪರ್ವಿದಾರ?
ಎಲ್ಲ ಪದವೀಧರೆ ಪದವೀಧರ
ಪವರ್ ಪವರ್.
ತಾನಾಜಿ ಪವರ್ ಪವಾರ್.
ನೀವು ತಂದ್ರಿ.
ಮರಾಠನ ನೀನು?
ಮರಾಠ ಮರಾಠ ಮರಾಠ.
ಆ ಏನಮ್ಮ?
ನಮಸ್ತೆ ಸರ್. ಫಸ್ಟ್ ಆಫ್ ಆಲ್ ನಾನು ನಿಮಗೆ ತುಂಬ thanks ಹೇಳ್ತೀನಿ. Two thousand twelve Siddaramaiah sir ನನಗೆ ಮತ್ತು ನನ್ನ ಟೀಮ್ ಅವ್ರಿಗೆ ಸ್ಪೈನಲ್ ಕಾರ್ಡ್ ಸರ್ಜರಿಗೋಸ್ಕರ ಟೂ ಟು ಲ್ಯಾಕ್ ಸ್ಯಾಂಕ್ಷನ್ ಮಾಡಿದರು. ಆವಾಗ ನಾನು ಮಿರ್ಜಾ ಸರ್ ರೆಕಮೆಂಡೇಶನ್ ಜೊತೆ ಸಿ ಎಮ್ ಸರ್ ಮನೆಗೆ ಹೋಗಿ ಫಂಡನ್ನು ಸ್ಯಾಂಕ್ಷನ್ ಮಾಡಿದಾಗ ಸರ್ ಹೇಳಿದರು, ನೀನು ಚೆನ್ನಾಗಾಗಿ ನನ್ನ ಹತ್ರ ಮತ್ತೆ ಬರಬೇಕು. ನಾನು ಅದಕ್ಕೋಸ್ಕರ ಮತ್ತೆ ಕಾಂಗ್ರೆಸ್ಸಲ್ಲಿ ಮಂಜುನಾಥ್ ಸರ್ ನನಗೆ ಒಂದು ಫಿಶಿಂಗಲ್ಲಿ ಪೋಸ್ಟಿಂಗ್ ಕೊಟ್ಟಿದ್ದಾರೆ. ಅದ್ರ ಮುಖಾಂತರ my sister Medicare ಅಂತ ಒಂದು ಹಾಸ್ಪಿಟಲ್ ಓಪನ್ ಮಾಡಿದ್ದೀವಿ ಸರ್. ಏನಂದರೆ ನಮಗೆ ಒಂದು ಆ್ಯಂಬುಲೆನ್ಸ್ ಫೆಸಿಲಿಟಿ ಬೇಕಾಗಿದೆ. ನಂದು ಫೌನ್ ಫಾತಿಮಾ ಫೌಂಡೇಶನ್ ಅಂತ ಇದೆ. ಅದರಲ್ಲಿ ತಾವು ಬಂದು ಟೈಲರಿಂಗ್ ಮೆಷಿನ್ಸ್ ಪ್ಲಸ್ ನನಗೆ ತುಂಬ ರಿಕ್ವೈರ್ಮೆಂಟ್ಸ್ ಇದೆ. ಸಣ್ಣ ಪುಟ್ಟ ಫಿಫ್ಟೀನ್ತ್ ಆಗಸ್ಟ್ ನನ್ನ ಬರ್ಡೇ. ನಾನು ನಿಮ್ಮ ಕಡೆಯಿಂದ ಒಂದು ಏನಂತಾಳೆ ಫೇತ್ ಇಟ್ಕೊಂಡು ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನನ್ನ ಫೌಂಡೇಶನ್ಗೆ ತಾವು ಬರಬೇಕು. ಅದು ಆ್ಯಂಬುಲೆನ್ಸ್ ಪ್ಲಸ್ ಒಂದು ಮಷಿನರೀಸ್ ನನಗೆ ರಿಲೀಸ್ ಮಾಡಿಸ್ಕೊಡ್ಸ್ಬೇಕು.
ತಲೆ ಮೇಲೆ ಒಂದು ಕೈ ಇಟ್ಬಿಡಿ ಸರ್.
ಒಳ್ಳೇದಲ್ಲ ನಿನಗೆ.
ಭಾಳ thanks, thank you, thank you very much.
Yes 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 I remember.
ನೀವು ನೋಡುವಾಗ ನಮಗೆ ದೇವ್ರು
ಹೇಳಿ, ಅದೇನೋ ಅಂತಾರೆ ನೋಡಿ ಸರ್.
ಏನು ಏನು ಓದಿದ್ಯಾ?
ಸಾಹೇಬ್ರು ನೋಡುವಾಗ ನಮಗೆ ದೇವ್ರು ನೋಡ್ತಾರ ಆಯಿತು. ನಮಗೆ ಭಾಳ ಸಂತೋಷ ಆಯಿತು ಸರ್. ನಿಮಗೆ ನೋಡೋಕ್ಕೆ ಭಾಳ ಸಂತೋಷ ಆಯಿತು sir. Thank you sir, thank you. ನಾವು ಅನಿತಾ ಸರ್.
ಹಾಸ್ಪಿಟಲ್ ಸರ್, ನಾವು ತುಂಬ ಫೆಸಿಲಿಟೀಸ್ ಕೊಡ್ತಾ ಇದ್ದೀವಿ. ಟೂ ಆ್ಯಂಬುಲೆನ್ಸ್ ಬೇಕಾಗಿದೆ ಸರ್.
ನಾವೆಲ್ಲ ಒಂದು ಟೀಮ್ ಇದು.
ಇನ್ನು ಯಾವುದಾದ್ರೂ ನಿಮ್ಗೆ ಅನಿಸಿದರೆ ನನಗೆ ಒಳ್ಳೆ ಪೋಸ್ಟ್ ಕೊಡಬೇಕಂತ ಇದ್ದರೆ ನನಗೊಂದು ಕಾಂಗ್ರೆಸ್ ಪಾರ್ಟಿಯಲ್ಲಿ ಕೊಟ್ಟರೆ ನಾನು ಜನರಿಗೆ ಸೇವೆ ಮಾಡಬೇಕಂತ ತುಂಬ ಆಸೆ ಸರ್.
ಇಪ್ಪತ್ತು ವರ್ಷ ನಾವು ಮಾಡ್ತಾ ಇದ್ದೀವಿ sir.
ನಾಳೆನೇ ಇಶ್ಯೂ ಮಾಡಿಬಿಡ್ತೀವಿ sir.
Thank you so much sir.
Thank you, thank you very much sir. Thank you sir, thank you sir.
Sir, ನನ್ನ ಹೆಸರು ಶಿವಾನಂದ ಅಂತ. ಹಿಂದಿನ ಸರ್ಕಾರದಲ್ಲಿ ಸಿ ಎಂ ರಿಲೀಫ್ ಫಂಡಿಂದ, ಶಿವಾನಂದ ಅಂತ, ಹಿಂದಿನ ಸರ್ಕಾರದಲ್ಲಿ ಸಿ ಎಂ ರಿಲೀಫ್ ಫಂಡಿಂದ ದುಡ್ಡು ಕೊಡಿ. ಬಲಗಾಲ ಆಕ್ಸಿಡೆಂಟ್ ಆಗಿ ಎರಡು ಮೂಳೆಗಳು ಮುರಿದೋಗಿದೆ, ಒಳಗಡೆ ರಾಡ್ ಹಾಕಿದ್ದೆ. ಬ
ಕೊಡ್ಲಿಲ್ಲ ಮುಖ್ಯಮಂತ್ರಿ ಫಂಡಿಂದ.
ಬರೀ ಭರವಸೆ ಪತ್ರ ಮಾತ್ರ ಕೊಟ್ಟಿದ್ದರು. ಇಲ್ಲಿ ಅರವತ್ತು ಸಾವಿರ ರೂಪಾಯಿ ಬೇಕು ರಾಡನ್ನು ರಿಮೂವ್ ಮಾಡ್ಸೋಕ್ಕೆ. ಬರೀ ಹಿಂದೆ ಬರೀ ಭರವಸೆ ಪತ್ರ ಕೊಟ್ಟಿದ್ದರು. ಇಲ್ಲಿದೆ ಭರವಸೆ ಪತ್ರ ಮಾತ್ರ ಇದೆ ನೋಡಿ ಅಲ್ಲಿ.
ಇವ್ರಿಗೆ ಇದರಲ್ಲಿ ದುಡ್ಡು ಕೊಟ್ಟಿಲ್ಲ, ಚೀಫ್ ಮಿನಿಸ್ಟರ್ ಫಂಡಿಂದ ದುಡ್ಡು ಕೊಟ್ಟಿಲ್ಲ. ಕೊಟ್ಟು ಇಮಿಡಿಯೇಟ್ ಆಗಿ ಕೊಡು.
ಸರ್, ನಾನು ವರುಣಾದೋನೆ ಇಲ್ಲಿದ್ದೀನಿ ಬೆಂಗಳೂರು.
ಬರ್ದು ಹಾಕೊಂಡಿದ್ದೀನಿ.
ಹಾಂ, ವರುಣಾದೋನೆ.
ಹೇಳಿ,
ಸರ್, ನನ್ನ ಹೆಸರು ವಿಠಲ್ ಕಾನೇಟಿ, ಬೆಳಗಾವಿ ಜಿಲ್ಲೆ ಯುವ ಘಟಕ ಜನರಲ್ ಸೆಕ್ರೆಟರಿ. ನಮ್ಮ ಕೊಂಜಿಲಿ ಪಿ ಡಿ ಒಲ್ಲ B J P P D O ರೀ. ಅವ್ರು ನಮ್ದು ಏನೂ ಕೆಲಸನ ಮಾಡ್ಕೋದಾಕತ್ತಿಲ್ಲ ರೀ.
ನನಗೆ ಏನಾಗಬೇಕು?
ಇಲ್ಲಿ ಅಂದ್ರೆ ಜಾಗ ಸೈಟ್ ಆಗ್ಬೇಕಾಗಿದೆ. ಕೊಂಜಿಲ್ ಪಿ ಡಿ ಒ ಕೆಲಸನ ಮಾಡ್ಕೋದಾಕತ್ತಿಲ್ಲ ರೀ. ಅದು ಐತಿದೆ. ಹಾಂ.
ಮಾತಾಡಿ ಮಾತಾಡಿ.
Good morning sir, ನಾನು ಫೈಜ್ ಮಾತಾಡ್ತಾ ಇದ್ದೀನಿ. I have completed my M A in political science and I work for war room in parliamentary election. So I have come for a help for a job.
ಕೆಲಸ ಬೇಕು ಅಂತ
ಹೌದು ಸರ್.
ಯಾವೆಲ್ಲರೂ ಅಪ್ಲೈ ಮಾಡಿದ್ಯಾ? ಎಲ್ಲರೂ
ಅಪ್ಲೈ ಮಾಡಿದ್ಯಾ? ಮಾಡಿಲ್ಲ.
ಅಪ್ಲೈ ಮಾಡಿದ್ಯೇನಪ್ಪ ಎಲ್ಲರೂ? ಯಾವಾಗ ಪಾಸ್ ಮಾಡೋದು? ಟ್ವೆಂಟಿ ತ್ರೀ, ಒಂದು ವರ್ಷದಿಂದ.
ಯುವ ನಿಧಿ ಬರ್ತಾ ಇದೆಯಾ ಕೇಳಿ.
ಹಾಂ,
ಯುವ ನಿಧಿ ಬರ್ತಾ ಇದೆಯಾ ಸರ್?
ಬೇಡ ಬೇಡ.
ಸರ್, ನಮ್ಮ ಹೆಸರು ಮಾರುತಿ ಅಂತ.
ಯುವ ನಿಧಿ ಬರ್ತಾ ಇದೆಯಾ? ರಿಜಿಸ್ಟರ್ ಮಾಡ್ತಿದ್ಯಾ?
ಇದು ಸರ್, ಇದು ಬರ್ತಾ ಇದೆ ನನಗೆ, ಹ್ಯಾಂಡಿಕ್ಯಾಪ್ ಪೆನ್ಷನ್ ಬರ್ತಾ ಇದೆ, ಯುವನಿಧಿ ಬರ್ತಾ ಇಲ್ಲ.
ಬರ್ತಾ ಇದೆ.
Thousand four hundred thousand four hundred
Thousand four
ಈಗ ಬರ್ತಾ ಇಲ್ವಾ? ಯುವ ನಿಧಿ ಸಿಗ್ತಾ ಇಲ್ವಾ?
ಇಲ್ಲ sir.
ಯಾಕೆ?
No, because what to tell, that was for two thousand twenty two because I had passed in two thousand twenty one my degree, that's why.
ಎಲ್ಲ ರಿಜಿಸ್ಟರ್ ಮಾಡಿಸಿದ್ದೀರಾ?
ಇಲ್ಲ sir.
ಇಲ್ಲ.
Those who have passed, ಗೊತ್ತಾಯ್ತೇನಪ್ಪ? Those who have passed twenty three twenty four, such piece such persons are eligible for the Yuva Nidhi scheme. You are coming under Yuva Nidhi scheme. Please go to the concerned office and register your name.
You can apply ನಾವು.
ಅದು ಟ್ವೆಂಟಿ ಒನ್ ಅಲ್ಲೂ ಬರ್ತದಲ್ಲ,
ಅದೇ ಈಗ ರೀಸೆಂಟಾಗಿ ಆಗಿರೋದು
ಟ್ವೆಂಟಿ ಒನ್ ಅಲ್ಲೇ ಪಾಸ್ ಮಾಡ್ಬಿಟ್ಟಿದ್ಯಾ? Not last year.
Master degree ಈಗ ಮಾಡಿದ್ದಾನೆ.
ಆಯ್ತಪ್ಪ, ಮಾಸ್ಟರ್ ಡಿಗ್ರಿ ಈಗ ಮಾಡಿದ್ದು ಸಾಕು, ಮಾಡ್ಬೋದು.
ಅದೇ ಈಗ ಮಾಡಿದ್ದಾನೆ, ಮಾಡ್ಬೋದು, ಅಪ್ಲೈ ಮಾಡ್ಬೋದು, ರಿಜಿಸ್ಟರ್ ಮಾಡಿ ಈಗ ಈಗ ಇಪ್ಪತ್ತ್ಮೂರಕ್ಕೆ. ಹಾಂ ಅಭಿ, ಹಾಂ ಮಾತಾಡಿ.
Is eligible.
Eligible sir.
Sir, ನಮ್ಮ ಹೆಸರು ಮಾರುತಿ ಅಂತ. ನಾನು ಡಿಗ್ರಿ ಮಾಡ್ಕೊಂಡಿದ್ದೀನಿ. ಗುತ್ತಿಗೆ ಮೇಲೆ ಒಂದು ಉದ್ಯೋಗ ಕೊಡಿ sir.
You do one thing, you register your name in the concerned office and you are eligible because you have passed M A in two thousand twenty-three.
Yes sir.
Huh? Since you have passed in two thousand twenty-three, you are eligible.
Okay? Because master degree means three thousand you will get for every month you will get.
ಜಾಸ್ತಿ ಇವ್ರದ್ದೊಂದು ಲಾಸ್ಟ್.
ಸರ್, ನಮ್ಮ ಹೆಸರು ಮಾರುತಿ ಅಂತ.
For two years you will get three thousand rupees and you will also be trained under the skill development scheme. ಗೊತ್ತಾಯ್ತಾ? ಹ್ಮ್.
ಸರ್, ನಮ್ಮ ಹೆಸರು ಮಾರುತಿ ಅಂತ, ಡಿಗ್ರಿ ಮಾಡ್ಕೊಂಡಿದ್ದೀನಿ. ನನಗೊಂದು ಗುತ್ತಿಗೆ ಮೇಲೆ ಉದ್ಯೋಗ ಕೊಡಿ ಸರ್.
ಏನಾಗಬೇಕು?
ಡಿಗ್ರಿ ಆಗಿದೆ ಸರ್, ಗುತ್ತಿಗೆ ಮೇಲೆ ಉದ್ಯೋಗ.
ಗುತ್ತಿಗೆ ಮೇಲೆ ಉದ್ಯೋಗ. ಓಕೆ, ಯಾವೂರು?
ನೆಲಮಂಗಲ.
ಉದ್ಯೋಗ. ಯಾವ ಊರು ನಿಂದು? ಆ ನೆಲಮಂಗಲನ? ಅರ್ಜಿ ಹಾಕಿದೆಯಲ್ಲಾರು? ಹಾ, ನಿನ್ ಗಾಡಿ ಕೊಟ್ಟಿದಾರ? ಆ ಯಾವಾಗ ಪುನಃ ಕೊಡ್ಲಿಲ್ವಾ? ನಾನು ಹೇಳ್ತೀನಿ, ಕೊಡ್ಸಕ್ ಮಾಡ್.
ನೋಡಿ ರಮಯ್ಯ, ಕೊಡಿ ಸರ್, ಸಾಕು ಬಿಡಿ ಸರ್.
ಹ್ಮ್.
ಅವ್ರದಿಲ್ಲ.
ಅರ್ಜಿ ಕೊಟ್ಟು ಅರ್ಜಿ ಕೊಟ್ಟಿದ್ದೀನಿ ಸರ್. ಸರ್, ನನ್ನ ಹೆಸರು ತಿಮ್ರಾಯಪ್ಪ ಅಂತ ಸರ್.
ಇಲ್ಲ, ಅವರೆಲ್ಲ ಇಲ್ಲ.
ಬ್ರೈನ್ ಸ್ಟ್ರೋಕ್ ಆಗಿ ಐದು ವರ್ಷ ಆಗಿದೆ ಸರ್. ಸರ್, ಬ್ರೈನ್ ಸ್ಟ್ರೋಕ್ ಐದು ವರ್ಷ ಆಗಿ ಈ ಕಡೆ ಸ್ವಾಧೀನ ಇಲ್ಲ ಸರ್. ನಾನು ಸೇವಾದಳದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸೇವಾದಳದಲ್ಲಿ ಕೆಲಸ ಮಾಡ್ತಾಯಿದ್ದೆ ಸರ್ ನಾನು.
ದಳದಲ್ಲ?
ಹೌದು ಸರ್.
ಏನು ಏನ್ ನಿನ್ನ ಸಮಸ್ಯೆ ಏನು?
ಏನಾಗಬೇಕು? ಏನಾಗಬೇಕು
ನನ್ನ ಸಮಸ್ಯೆ ಸರ್, ಇದು ಬ್ರೈನ್ ಸ್ಟ್ರೋಕ್, ನಾನು ನಡೀಲಿಕ್ಕಾಗಲ್ಲ.
ಹಾ,
ಅಲ್ಲಿ ಏನು ಹೆಲ್ಪ್ ಆಗ್ಬೇಕು ಸಾಹೇಬ್ರು ಕೇಳಿ.
ನನ್ನ ಜೀವನಕ್ಕೆ ಏನಾದರೂ ಆಧಾರ ಮಾಡಿಕೊಡ್ಬೇಕು ಸರ್.
ಜೀವನಕ್ಕೆ ಮದುವೆ ಆಗಿದೆಯಾ?
ಆಗಿದೆ ಸರ್.
ಮಕ್ಕಳೆಲ್ಲ ಇದ್ದಾರ?
ಎಷ್ಟು ದೊಡ್ಡವರು?
ಎಷ್ಟು ಎಷ್ಟು ಮಕ್ಕಳು ಇದ್ದಾರೆ?
ಇಬ್ಬರು ಸರ್, ಒಂದು ಹೆಣ್ಣು ಒಂದು ಗಂಡು ಸರ್.
ಎಷ್ಟು ವಯಸ್ಸಿನವರು?
ಎಲ್ಲ ಹದಿನೈದು ಹದಿನಾರು ವರ್ಷ ಸರ್.
ಹಾ,
ಇದು ಕೆಲಸ ಕೊಡೋಂಥವ್ರು ಇಲ್ಲ.
ಕೆಲಸದಲ್ಲಿ ಇಲ್ಲ ಒಬ್ರು. ಓದ್ತಾ ಇದ್ದಾರಾ ಇಲ್ವೋ?
ಓದ್ತಾ ಇದ್ದಾರೆ ಸರ್, ಓದ್ತಾ ಇದ್ದಾರೆ.
ಹಾ, ಓದ್ತಾ ಇದ್ದಾರ?
ನನ್ನಿಂದ ನಡೀಲಿಕ್ಕಾಗಲ್ಲ.
ನಿನ್ನ ಹೆಂಡ್ತಿ
ಮನೆ ಕೆಲಸ ಮಾಡ್ತಾರೆ ಸರ್. ಗೃಹಲಕ್ಷ್ಮಿ ಮಾಡ್ತೀವಿ, ಬಂದಿಲ್ಲ ಸರ್ ಇದುವರೆಗೂ.
ಯಾಕೆ?
ಬರ್ತಾ ಇಲ್ಲ ಸರ್.
ನೋಡ್ರಿ, ಗೃಹಲಕ್ಷ್ಮಿ,
ಗೃಹಲಕ್ಷ್ಮಿದು ರಮೆ, ನೆಲಮಂಗಲ, ಹೆಬ್ಬೂರ.
ಏ ಗೃಹಲಕ್ಷ್ಮಿ ಅವ್ರಿಗೆ
ಮಹಿಳೆಯ ಮನೆ ಓನೆ ಓನರ್ಗೆ. ಸರ್ ಬನ್ನಿ ಸರ್, ಸಾಕು.
ಹ್ಮ್
ಆಯ್ತು, ವಿಕಲಚೇತನರು ಆಯ್ತು. ಮುಖ್ಯಮಂತ್ರಿಗಳು ವೇದಿಕೆಗೆ ಬರ್ತಾರೆ ಈಗ. ದಯಮಾಡಿ ಮುಖ್ಯಮಂತ್ರಿಗಳು, ಕಾರ್ಯಾಧ್ಯಕ್ಷರು ವಿನಯ್ ಕುಮಾರ್ ಸರ್ಕಿ ಅವರು ಮಾತ್ರ ವೇದಿಕೆ ಮೇಲೆ ಬರಬೇಕು.
ಇಲ್ಲ, ಅಂಗವಿಕ ಅಂಗವಿಕಲ ಸರ್, ಕಣ್ ಕಣ್ ಕಾಣಲ್ಲ.
ದಯಮಾಡಿ ಸೆಂಟ್ರಲ್ ಯಾರ್ದು ಕೊಡಬೇಡಿ.
ಆ ಕಣ್ ಕಣ್ ಬ್ಲೈಂಡ?
ಹೌದು.
ಏನು ಹೇಳು?
ವಿಕಲಚೇತನರು ಯಾರು ಈಗ ಮುಖ್ಯಮಂತ್ರಿ ಭೇಟಿ ಮಾಡಿದ್ರು, ಈ ಭಾಗದಿಂದ ಹೊರಗಡೆ ಹೋಗಿ ತಮಗೆ ಉಪಹಾರವನ್ನು ಆಯೋಜನೆ ಮಾಡಲಾಗಿದೆ.
ನಿಮ್ಮಲ್ಲಿ ಭೇಟಿ ಮಾಡಿದ್ವಿ
ದಯಮಾಡಿ ಉಪಹಾರನ ಸ್ವೀಕಾರ ಮಾಡಬೇಕು ಅಂತೇಳಿ ಮನವಿ.
ಸರ್. ಹಕ್ಕುಪತ್ರಗಳು ಬೇಕು ಅಂತ ಕೇಳಿದ್ವಿ. ತಾವು ಆ, ಕಂಚಿನಾಳ ಗ್ರಾಮದಲ್ಲಿ ನಾವು ಎಸ್ ಸಿ ಜನಾಂಗದವರು ಸುಮಾರು ನೂರು ವರ್ಷದಿಂದ ನಾವು ಅಲ್ಲೇ ಗುಡಿಸ್ಲು ಹಾಕೊಂಡು ವಾಸ ಮಾಡ್ಕೊಂಡಿದೀವಿ. ಒಂದು ಐದಾರು ಜನ ಮಾತ್ರ ಸೀಟಿನ ಮನೇಲಿ ಇದ್ದೀವಿ ಸರ್. ಅಲ್ಲಿರೋರೆಲ್ಲ ಕೂಲಿಗೆ ಹೋಗಿ ದಿನ ಇನ್ನೂರು ಮುನ್ನೂರು ರೂಪಾಯಿ ಕೂಲಿ ಮಾಡೋ ಅಂಥವ್ರು.
ಸಿ ಇ ಒಗೆ ಯಾವ ಊರಿನ ಸಿ ಇ ಒಗೆ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡಬೇಕು ಅಂತ ಹೇಳಿ.
ಅವ್ರಿಗೆ ಕರೆಂಟ್ ಇಲ್ಲ, ಏನಿಲ್ಲ ಸರ್, ಇವತ್ತೂ ಇಲ್ಲ. ಮೇಣಬತ್ತಿ ಕಂಡು ಎಜುಕೇಶನ್ ಮಾಡುವಂಥ ಪರಿಸ್ಥಿತಿ ಇದೆ. ಮಾ-
ದಯಮಾಡಿ ಯಾರು ಬೇಡ, ಮುಖ್ಯಮಂತ್ರಿಗಳು, ಕಾರ್ಯ.